ನೋಡ್ರಿ, ನಾವು ಎಂಥ ಕತ್ತಲ್ದಾಗ ಹೊಂಟೀವಿ. ಈ ಟೈಮ್ದಾಗ ಎಲ್ಲಿಗೆ ಹೊಂಟೀವಿ ಅಂತ ಅನ್ಕೊಂಡ್ರಲ್ಲ ನೀವು. ನಾವ ಕಾಣವಲ್ಲ, ನಾವು ಕಾಣೋದಿಲ್ಲ, ತುಂಬ ಬೆಳ್ಳಗಿದೀವಿ ಫ್ರೆಂಡ್ಸ್, ಕಾಣೋದಿಲ್ಲ. ಹೊಂಟೀವಿ ಹೊಂಟೀವಿ ಒಟ್ಟು ಹೊಂಟೀವಿ. ಎಲ್ಲಿಗೆ ಹೊಂಟೀವಿ ಅಂತ ಮುಂದೆ ಹೋದ್ಮೇಲೆ ನಿಮ್ಗೆ ಗೊತ್ತಾಕೈತಿ. ಬರ್ರಿ. ಈಗ ಟೈಮ ಏಳು ಆಗೈತಿ, ಏಳು ಗಂಟೆಗೆ ಹೊಂಟೀವಿ ನಾವೀಗ.
ನಾವು ಬಂದಿರೋದು ಇಲ್ಲಿ ಬೆಂಗಳೂರು ಎಚ್ ಎಸ್ ಆರ್ ಲೇಔಟ್ ಅಂತ ಇದೆ ಅಲ್ವಾ, ಅಲ್ಲಿ ಬಂದಿರೋದು. ಬೆಂಗಳೂರಲ್ಲಿ ಎಚ್ ಎಸ್ ಆರ್ ಲೇಔಟ್ ಇದು ಏರಿಯಾ. ಇಲ್ಲಿ ನಾನು ಪೂಜೆ ಮಾಡ್ತಾ ಇದ್ದಾರೆ ವೆಂಕಟರಮಣ ಸ್ವಾಮಿದು. ಅಂದರೆ ಏನು ಹೇಳ್ತಾರೆ, ಶ್ರೀನಿವಾಸ ಕಲ್ಯಾಣ. ಶ್ರೀನಿವಾಸ ಕಲ್ಯಾಣ ನಾನು ಬಂದಿರೋದು ಫಸ್ಟು ಮೊದಲನೆಯ ಬಾರಿ. ನಾನು ಯಾವತ್ತೂ ಎಲ್ಲಿ ಹೋಗಿಲ್ಲ, ಎಲ್ಲಿ ನೋಡೇ ಇರಲಿಲ್ಲ. ವರ್ಷ ನೋಡ್ತಿದ್ದೆ, ಫೋನಲ್ಲಿ ಚೂರು ಪಾರು ನೋಡ್ತಾ ಇದ್ದೆ. ಈ ವರ್ಷ ನಾನು ನೋಡಲೇಬೇಕು ಯಾವ ರೀತಿ ಇರುತ್ತೆ ಅಂತ ಅಂದ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕಿದರು. ತುಂಬ ಅಂದರೆ ತುಂಬ ಜನ ಬಂದಿದ್ದರು. ತುಂಬಾ ಚೆನ್ನಾಗಿ ಕಾರ್ಯಕ್ರಮನ ಮಾಡಿದ್ರು. ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರು ಅಂದರೆ ಫ್ರೆಂಡ್ಸ್, ನಾನು ಕೂತ್ಕೊಂಡಿರೋ ಜಾಗನೇ ನಾನೇ ಮರ್ತೋಗ್ಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿ ಕಾರ್ಯಕ್ರಮನ ಮಾಡಿದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೈ ಮರೆತು ಕಾರ್ಯಕ್ರಮನ ನೋಡಿದೆ ನಾನು. ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಕೂತ್ಕೊಂಡು ಜಾಗನೇ ಮರ್ತೋಗ್ಬಿಟ್ಟಿದ್ದೆ ನಾನು. ಆ ರೇಂಜಿಗೆ ಕಾರ್ಯಕ್ರಮ ಮಾಡಿದ್ರು. ತುಂಬಾ ಖುಷಿ ಆಯಿತು ನನಗೆ. ನೀವು ಕೂಡ ಈ ವಿಡಿಯೋ ತಪ್ಪದೆ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅದೃಷ್ಟ, ನಿಮ್ಮ ಪುಣ್ಯ, ನಿಮ್ಮ ಮನಸ್ಸು, ನಿಮ್ಮ ಇಚ್ಛೆ ನಿಮಗೆ ಬಿಟ್ಕೊಟ್ಟಿದ್ದು ಫ್ರೆಂಡ್ಸ್. ಈ ವಿಡಿಯೋ ನೀವು ನೋಡಲೇಬೇಕು ಅಂತ ನಾನು ಹೇಳಲ್ಲ. ಯಾಕಂದರೆ ದೇವ್ರ ಮೇಲೆ ಭಕ್ತಿ ಇದ್ದರೆ, ನೀವು ದೇವ್ರನ್ನ ನೋಡಬೇಕು ಅನ್ನೋರಾಗಿದ್ದರೆ, ಈ ದೇವ್ರನ್ನ, ಈ ಶ್ರೀನಿವಾಸ ಕಲ್ಯಾಣ ನೀವು ನೋಡ್ಬೇಕನ್ನೋರಾದರೆ ಖಂಡಿತ ವಿಡಿಯೋನ ನೋಡ್ತೀರಾ. ಮತ್ತು ಶ್ರೀನಿವಾಸ ಕಲ್ಯಾಣ ನೋಡಬೇಕು ಅನ್ನೋದು ತುಂಬ ಪುಣ್ಯದವರು, ಪುಣ್ಯ ಮಾಡಿದರೆ ಮಾತ್ರ ಅದನ್ನು ನೋಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ನಿಜಕ್ಕೂ ನಾನು ಎಷ್ಟು ವರ್ಷ ನಡೆಯುತ್ತೆ ಇಲ್ಲಿ, ನಾನು ಬರೋಕ್ಕೆ ಆಗಿರಲಿಲ್ಲ. ಹತ್ರನೇ ನನಗೆ, ಆದರೆ ನಾನು ಬಂದಿರಲಿಲ್ಲ. ಈ ವರ್ಷ ನನಗೆ ಗೊತ್ತಿಲ್ಲದೇ ನಾನೇ ಬಂದಿದ್ದೀನಿ. ಹಾಗೆ ಈ ಕಾರ್ಯಕ್ರಮ ಮುಗಿದ ತನಕ ನಾನು ಯಾವ ರೀತಿಯಲ್ಲಿದ್ದೋ, ಯಾವ ಗುಂಗಲ್ಲಿದ್ದೋ ಅಂತಲೇ ನಿಜವಾಗ್ಲೂ ನನಗೆ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದರು. ನೀವು ಹೋಗಿ ಚೆನ್ನಾಗಿ ನೋಡ್ಕೊಂಡು ಬನ್ನಿ.
ಸೋರಿಸೋ ವಾಯುಸುತಗೆ ನೀನೊಡೆಯನಾದೆನುತ, ವಾಯುಸುತಗೆ ನೀ ಒಡೆಯನಾದೆನುತ, ಬಣ್ಣಿಸಿ ಲಕ್ಷ್ಮೀ ಹರಸಿದಳು. ಎಣ್ಣೆಯನೋತುತ ಯದುಕುಲತಿಲಗೆ ಬಣ್ಣಿಸಿ ಲಕ್ಷ್ಮೀ ಹರಸಿದಳು, ಹರಸಿದಳು, ಹರಸಿದಳು.
ಭಗವಂತನಿಗೆ ಅಭಿಷೇಕ, ಮಹಾಭಿಷೇಕ ಪ್ರತಿ ಶುಕ್ರವಾರ ಶ್ರೀನಿವಾಸನ ಸನ್ನಿಧಾನದಲ್ಲಿ ನಡೀತದೆ. ಇವತ್ತು ಈ ವೇದಿಕೆಯಲ್ಲೂ ಕೂಡ ಮಹಾಭಿಷೇಕದ ಕಾರ್ಯಕ್ರಮ.
ಅವ್ರೆಲ್ಲದಾರನ ಅವ್ರೆಲ್ಲದಾರನ ಆಗಳ.
ದೇವಾಯ ಸಪ್ತಾಸ್ಯಾಸನ್ ಪರಿದಯಃ ಸಪ್ತದ.
ರಮಣಗೆ ಮುದದಿಂದ ಶ್ರೀಭಾಮೆಯರು ಎರೆವರು ಶೋಭಾನವೆನ್ನೀರೆ ಸುಂದರ ವೆಂಕಟಗೆ ಸೌಭಾಗ್ಯವತಿಯರು ರಮಣನಿಗೆ. ಕಟಹದಲ್ಲಿ ತುಂಬಿಸಿ ನೀರನ್ನು ಅಂಬುಜನೇತ್ರೇರು ಬೆರೆಸೂತ. ಅಂಬ ಕಟಹದಲ್ಲಿ ತುಂಬಿಸಿ ನೀರನ್ನು ಅಂಬುಜನೇತ್ರೇರು ಬೆರೆಸುತ್ತ, ಅಂಬುಜನೇತ್ರೇರು ಬೆರೆಸ.
ಎಲ್ಲರೂ ಉತ್ಸಾಹದಲ್ಲಿ ಭಾಗವಹಿಸಿ, ಶ್ರದ್ಧೆ ಉತ್ಸಾಹ.
ಮೊದಲು ಮತ್ಸ್ಯನಾಗಿ ಉದಿಸಿ ಸೋಮನ ಸದಿದು ವೇದಗಳ ತಂದ. ಮಂದರ ಧರತ ಸಿಂಧುವಿನೊಳಮೃತ ತಂದು ಭಕ್ತರಿಗೆ ಉಣಲೆಂದ. ನಾರಾಯಣ ನಾರಾಯಣ ಗೋವಿಂದ ನಾರಾಯಣ ಗೋವಿಂದ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ನಾರಾಯಣ ನಾರಾಯಣ ನಾರಾಯಣ
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಗೋವಿಂದ ಹ. ನಾರಾಯಣ ನಾರಾಯಣ ಗೋವಿಂದ ನಾರಾಯಣ ನಾರಾಯಣ.
ನಿಮಗೆಲ್ಲರಿಗೂ ಧನ್ಯವಾದ. ತುಂಬಾ ಉತ್ಸಾಹದಲ್ಲಿ ನಮಗೆ ಪ್ರೇರಣೆ ಮಾಡಿದ್ರಿ, ನಮಗೆ ಸಂತೋಷ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ, ಮಹಾಲಕ್ಷ್ಮಿ ಭಗವಂತನನ್ನ ಎಷ್ಟು ಸುಂದರವಾಗಿ ಅಲಂಕೃತ ದೃಷ್ಟಿ ಬೊಟ್ಟು ಇಟ್ಟು ಆ ದಿವ್ಯವಾದ ರೂಪ ನೋಡ್ತಾಳೆ. ಆ ಸಾಹಿತ್ಯವನ್ನ ಗಮನಿಸೋಣ. ಅಲಂಕರಿಸಿದಳು ತಾನು ಶ್ರೀಹರಿಗೆ.
ಅಲಂಕರಿಸಿದಳು ತಾನು ಶ್ರೀಹರಿಗೆ. ಜಲಜ ಸಂಭವನ ಪೆತ್ತ ಚಾರು ಶಿಖಾಮಣಿಗೆ ಅಲಂಕರಿಸಿದಳು ತಾನು ಶ್ರೀಹರಿಗೆ. ಜಲಜ ಸಂಭವನ ಪೆತ್ತ ಚಾರು ಶಿಖಾ.
ಸುಂದರ ಸನ್ನಿವೇಶ ಇದೀಗ ವೇದಿಕೆಯಲ್ಲಿ.
ಶ್ರೀನಿವಾಸ ಹೇಳ್ತಾನಂತೆ, ಹತ್ತು ಸಾವಿರ ವರ್ಷ ಹುತ್ತದೊಳಗೆ ಕೂತಿದ್ದೆ, ಹುತ್ತದೊಳಗಿರುವ ನಾನು ಇಷ್ಟೂ ಜನರಿಗೆ ಊಟ ಹಾಕೋದು ಹೇಗೆ? ಆಗ ಬ್ರಹ್ಮದೇವರು ಹೇಳಿದ್ರು ಅಂತ, ಸಾಕು ನಟನೆ ಮಾಡುದು, ನಿನ್ನ ಕುಬೇರನನ್ನ ಕರೆದು ಆದೇಶ ಮಾಡು ಅಂತ. ಕುಬೇರ ಬಂದು ದುಡ್ಡನ್ನ ಕೊಟ್ಟಿದ್ದಾನೆ. ಸಾಲವನ್ನ ಒಬ್ಬ ನೀಡುವಾಗ ಏನು ಕ್ರಮ ಇರ್ತದೆ, ಬ್ರಹ್ಮದೇವರ ಸಾಕ್ಷಿಯಾಗಿ ನಾನು ದುಡ್ಡನ್ನ ಕೊಡ್ತಾ ಇದ್ದೀನಿ, ಕಲಿಯುಗ ಮುಗಿಯೋದ್ರೊಳಗಾಗಿ ಈ ಸಾಲವನ್ನ ತೀರಿಸ್ತೀನಿ ಅಂತ ಹೇಳಿ ಒಪ್ಪಂದ ಮಾಡಿಕೊಂಡ. ಊಟವನ್ನ ಬಡಿಸಿದ್ದಾನೆ, ಹಾಸಿಗೆಯಲ್ಲಿ ಪವಡಿಸಿದ್ದಾನೆ. ಮಹಾಲಕ್ಷ್ಮಿ ಕಾಲು ಒತ್ತುತ್ತಾ ಇದ್ರೆ ನಾರದರು ಮೊದಲಾದವರು ಗಾನಲೋಲನ ಸೇವೆಯನ್ನ ಮಾಡ್ತಾ ಇದ್ದಾರೆ. ಲಾಲಿಯ ಸೇವೆಯ ಒಂದು.
ಲಾಲಿ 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 ತ್ರಿಭುವನ ಪಾವನ ಲಾಲಿ,
ಲಾಲಿ ತ್ರಿಭುವನ ಪಾವನ ಲಾಲಿ,
ಲಾಲಿ ತ್ರಿಭುವನ ಪಾವನ ಲಾಲಿ,
ಲಾಲಿ ತ್ರಿಭುವನ ಪಾವನ.
ಕುಲದೊಳು ಪುಟ್ಟಿದ ಗೆಲಾಲಿ,
ಗೋವಳ ಕುಲದೊಳು ಪುಟ್ಟಿದಗೆ
ಹೂವುಗಳನ್ನೆಲ್ಲ ಕಾಯ್ದವನೇ ಲಾಲಿ,
ಕಾಯ್ದವಗೆ ಲಾಲಿ,
ಗೋವಿಂದ ಪರಮಾನಂದ ಗೆಲಾಲಿ,
ಗೋವಿಂದ ಪರಮಾನಂದಗೆ ಲಾಲಿ,
ಲಾಲಿ ಲಾಲಿ.
ಲಾಲಿ.
ನಿವಾಸಿನಿ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ, ಮಾತೆಯು ನೀಲ್ಲವೆ ನಾನು, ಲೋಕ ಮಾತೆಯು ನೀನು, ನಿನ್ನ ಲೋಕನಲ್ಲವೇ ನಾನು. ಆಕಳು ಕರುವನು ಸ್ವೀಕರಿಸುವ ಪರಿ, ಆಕಳು ಕರುವನು ಸ್ವೀಕರಿಸುವ ಪರಿ, ನೀ ಕರುಣದಿ ಕಾಲ್ಮಾಗೆ ನಮನಿಗೆ ಬಾರೆ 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 ಭಾಗ್ಯದ ನಿಧಿಯೇ ಕರವಾಸಿನಿ ಸಿರಿಯೇ, ಬಾರೆ ಬಾರೆ.